ಕಾನೂನು ಹೋರಾಟದಲ್ಲಿ ಶಾಸಕ ಯತ್ನಾಳ್ಗೆ ಬಿಗ್ ವಿಕ್ಟರಿ. ಹೈಕೋರ್ಟ್ನಲ್ಲಿ ಶಾಸಕ ಯತ್ನಾಳ್ಗೆ ಬಿಗ್ ರಿಲೀಫ್. ಯತ್ನಾಳ್ ವಿರುದ್ಧ ಪ್ರಕರಣವನ್ನ ರದ್ದುಪಡಿಸಿದ ಹೈಕೋರ್ಟ್. ಸರ್ಕಾರ ಕೆಡವಲು 1,000 ಕೋಟಿ ಪ್ಲಾನ್ ಎಂಬ ಆರೋಪ, ಈ ಮೂಲಕ ಗಲಭೆಗೆ ಪ್ರಚೋದನೆ ನೀಡಿದ್ದಾರೆ ಎಂದು ದೂರು. ಯತ್ನಾಳ್ ಹೇಳಿಕೆಯಲ್ಲಿ ಪ್ರಚೋದನೆಯ ಅಂಶಗಳೇ ಇಲ್ಲ. ಪ್ರಕರಣವನ್ನ ದಾಖಲಿಸಬೇಕು ಎಂಬ ಕಾರಣಕ್ಕೆ ದಾಖಲಿಸಲಾಗಿದೆ. ಆರೋಪಗಳನ್ನು ಸಾಬೀತುಪಡಿಸಲು ಯಾವುದೇ ಸಾಕ್ಷಿಗಳಿಲ್ಲ. ಪ್ರಕರಣ ಮುಂದುವರೆದರೆ ಕಾನೂನು ದುರುಪಯೋಗ ಸಾಧ್ಯತೆ. ಕೇಸ್ ಮುಂದುವರೆದರೆ ಕಾನೂನು ಪ್ರಕ್ರಿಯೆ ಉಲ್ಲಂಘನೆಯಾಗುತ್ತೆ. ಅಲ್ಲದೆ ನ್ಯಾಯ ಸಿಗುವ ಸಾಧ್ಯತೆಗಳು ಇಲ್ಲದಂತೆ ಆಗಲಿದೆ. ಹೀಗಾಗಿ ಪ್ರಕರಣವನ್ನ ರದ್ದು ಮಾಡೋದಾಗಿ ಹೇಳಿದ ಕೋರ್ಟ್. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರಿದ್ದ ಪೀಠದಿಂದ ಮಹತ್ವದ ಆದೇಶ. ಕೋರ್ಟ್ ಆದೇಶದಿಂದ ಶಾಸಕ ಯತ್ನಾಳ್ ಫುಲ್ ರಿಲ್ಯಾಕ್ಸ್. ಕಾನೂನು ಹೋರಾಟದಲ್ಲಿ ಶಾಸಕ ಯತ್ನಾಳ್ಗೆ ಬಿಗ್ ವಿಕ್ಟರಿ ಸಿಕ್ಕಂತಾಗಿದೆ. ಹೈಕೋರ್ಟ್ನಲ್ಲಿ ಶಾಸಕ ಯತ್ನಾಳ್ಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದ್ದು, ಯತ್ನಾಳ್ ವಿರುದ್ಧದ ಪ್ರಕರಣವನ್ನ ಹೈಕೋರ್ಟ್ ರದ್ದುಪಡಿಸಿದೆ. ಇನ್ನು ಸರ್ಕಾರವನ್ನ ಕೆಡವಲು ಯತ್ನಾಳ್ ಅವರು 1,000 ಕೋಟಿ ಪ್ಲಾನ್ ಎಂಬ ಆರೋಪ ವ್ಯಕ್ತವಾಗಿತ್ತು. ಈ ಆರೋಪವನ್ನ ಕೋರ್ಟ್ ಇದೀಗ ರದ್ದುಪಡಿಸಿದೆ. ಈ ಮೂಲಕ ಗಲಭೆಗೆ ಪ್ರಚೋದನೆ ನೀಡಿದ್ದಾರೆ ಎಂದು ದೂರು ನೀಡಲಾಗಿತ್ತು. ಯತ್ನಾಳ್ ಹೇಳಿಕೆಯಲ್ಲಿ ಪ್ರಚೋದನೆಯ ಅಂಶಗಳೇ ಇಲ್ಲ ಎಂದು ಕಾನೂನು ಹೇಳಿದೆ. ಪ್ರಕರಣವನ್ನ ದಾಖಲಿಸಬೇಕು ಎಂಬ ಕಾರಣಕ್ಕೆ ದಾಖಲಿಸಲಾಗಿದೆ. ಆರೋಪಗಳನ್ನು ಸಾಬೀತುಪಡಿಸಲು ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಹೀಗಾಗಿ ಪ್ರಕರಣ ಮುಂದುವರೆದರೆ ಕಾನೂನು ದುರುಪಯೋಗ ಸಾಧ್ಯತೆ ಇದೆ. ಹೀಗಾಗಿ ಕೇಸ್ ಮುಂದುವರೆದರೆ ಕಾನೂನು ಪ್ರಕ್ರಿಯೆ ಉಲ್ಲಂಘನೆಯಾಗುತ್ತೆ. ಅಲ್ಲದೆ ನ್ಯಾಯ ಸಿಗುವ ಸಾಧ್ಯತೆಗಳು ಇಲ್ಲದಂತೆ ಆಗಲಿದೆ. ಹೀಗಾಗಿ ಪ್ರಕರಣವನ್ನ ರದ್ದು ಮಾಡುವುದಾಗಿ ಹೇಳಿದ ಕೋರ್ಟ್. ಕೋರ್ಟ್ ಆದೇಶದಿಂದ ಶಾಸಕ ಯತ್ನಾಳ್ ಫುಲ್ ರಿಲ್ಯಾಕ್ಸ್ ಆಗಿದ್ದಾರೆ. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರಿದ್ದ ಪೀಠದಿಂದ ಮಹತ್ವದ ಆದೇಶವನ್ನು ಹೊರಡಿಸಲಾಗಿದೆ. ಸರ್ಕಾರ ಕೆಡವಲು 1,000 ಕೋಟಿ ಪ್ಲಾನ್ ಎಂಬ ಆರೋಪವನ್ನ ತಳ್ಳಿ ಹಾಕಿದ ಕಾನೂನು. ಈ ಮೂಲಕ ಯತ್ನಾಳ್ ಅವರು ಗಲಭೆಗೆ ಪ್ರಚೋದನೆ ನೀಡಿದ್ದಾರೆ ಎಂದು ದೂರು ದಾಖಲಾಗಿತ್ತು. ಯತ್ನಾಳ್ ಹೇಳಿಕೆಯಲ್ಲಿ ಯಾವುದೇ ಪ್ರಚೋದನಾತ್ಮಕ ಅಂಶಗಳು ಇಲ್ಲ.
ಪ್ರಕರಣವನ್ನ ದಾಖಲಿಸಬೇಕು ಎಂಬ ಕಾರಣಕ್ಕೆ ಈ ಒಂದು ಕೇಸನ್ನು ದಾಖಲಿಸಲಾಗಿದೆ. ಆರೋಪಗಳನ್ನು ಸಾಬೀತುಪಡಿಸಲು ಯಾವುದೇ ಸಾಕ್ಷಿಗಳಿಲ್ಲ. ಹೀಗಾಗಿ ಪ್ರಕರಣ ಮುಂದುವರೆದರೆ ಕಾನೂನು ದುರುಪಯೋಗ ಆಗುವ ಸಾಧ್ಯತೆ ಇದ್ದು, ಕೇಸ್ ಮುಂದುವರೆದರೆ ಕಾನೂನು ಪ್ರಕ್ರಿಯೆ ಉಲ್ಲಂಘನೆಯಾಗುತ್ತೆ. ಹೀಗಾಗಿ ಪ್ರಕರಣವನ್ನ ಕೋರ್ಟ್ ರದ್ದು ಮಾಡೋದಾಗಿ ಹೇಳಿದೆ. ಇನ್ನು ನ್ಯಾಯಮೂರ್ತಿ ನಾಗಪ್ರಸನ್ನ ಅವರಿದ್ದ ಪೀಠದಿಂದ ಈ ಒಂದು ಮಹತ್ವದ ಆದೇಶವನ್ನು ಹೊರಡಿಸಲಾಗಿದೆ.